ಸರ್, ಈಗ ಪಕ್ಷದಲ್ಲೇ.
ಸರ್, ಈಗ ತ್ರೀ ಏನಾದರೂ ಅದಕ್ಕೆ ವಿರೋಧ ವ್ಯಕ್ತಪಡಿಸಿ ಅದನ್ನು ಹಿಂಪಡಿಲಿಕ್ಕೆ ಏನಾದರೂ ನೀವು ಪ್ರಯತ್ನ ಪಟ್ಟರೆ ನಾವು ಪ್ರತ್ಯೇಕ ಒಂದು ರಾಜ್ಯ ಕಟ್ಟಲಿಕ್ಕೆ ನಾವು ಮುಂದಾಗ್ತೀವಿ ಅಂತೇಳಿ
ಯಾರು ವಿರೋಧ ಪಡ್ಸಾರ?
ಅಲ್ಲ, ಆ ಮಾತುಗಳು ಕೇಳಿ ಬರೋದ್ರಿಂದ
ಈಗ ಕಾಂಗ್ರೆಸ್ ಮಾಡ್ತಾ ಇದಾರೆ,
ಹಾಂ
ಆ ಆ ವೇಳೆ ಪ್ರಯತ್ನ ಮಾಡಿದರೆ ನಾವು ಪ್ರತ್ಯೇಕ ರಾಜ್ಯಕ್ಕೆ ಮುಂದಾಗ್ತೀವಿ.
ಅದಕ್ಕೆ ವಿರೋಧ ವ್ಯಕ್ತಪಡಿಸಿದರೆ.
ನೋಡ್ರಿ, ತ್ರೀ ಸೆವೆಂಟಿ ಒನ್ ಜೇದಾಗ ಕೆಲವೊಂದು ಷರತ್ತುಗಳದಾವೆ. ಅದನ್ನು ನೋಡಿದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಕೆಲವೊಂದು ಭಾಗ ನಮ್ಮ ನಿಜಾಮ್ ಶಾಹಿ ಆಡಳಿತ ಮಾಡೋದಂತ ಈ ಕಲಕೇರಿ, ಸಿಂದಗಿ ತಾಲೂಕ, ಆಲ್ಮೇಲ್ ಭಾಗ, ಇನ್ನ ಅಲ್ಲಿ ಕರಿ ಮಸೂತಿ ಅವು ಅಲ್ಲಿ ಅಂದ್ರೆ ಅಲ್ಲಿ ತನಕ ಎಂಟರ್ ಆಗ್ಯಾರ ಅವ್ರು. ಏನೋ ನಿಜಾಮನ ಕಾಲದಾಗ ಅಲ್ಲೂ ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ಯದ, ಅವ್ರದ್ದು ಆಡಳಿತ ಇಲ್ಲಿ ತನಕ ನಡ್ಸ್ಯಾರ. ಅದಕ್ಕೆ ನಾವೇನು ಹೇಳ್ತೀವಿ, ವಿಜಯಪುರ ಜಿಲ್ಲೆ ತ್ರೀ ಸೆವೆಂಟಿ ಒನ್ ಜೆ ಆಗಲಿಕ್ಕೆ ಅತ್ಯಂತ ಸೂಕ್ತ ಜಿಲ್ಲೆ. ನಮ್ಮ ಭಾಗನೂ ಐತಿ. ಈ ಕೆಲವೊಂದು ಬಳ್ಳಾರಿ ಭಾಗದಾಗ ತೊಗೊಂಡಾರ, ಅಲ್ಲೇನ ನಿಜಾಮ್ ಹೋಗಿಲ್ಲ, ಸುಡವಾಡ ಹೋಗಿಲ್ಲ, ಕೊಪ್ಪಳ ತನ ನಿಜಾಮ್ ಹೋಗ್ಯಾನ, ಬಳ್ಳಾರಿ ಭಾಗದವ್ರು ತೊಗೊಂಡ್ರ. ಹಂಗಾದ್ರೆ ಬಿಜಾಪುರ್ನಾಗ ಬಂದಾರ ಇಲ್ಲಿ. ನೀವು ಇಲ್ಲಿ ಹೋಗ್ರಿ, ಕರಿ ಮಸೂತಿ ಐತಿ ಆಲ್ಮೇಲದಿಂದ ನಾವು ಅಫ್ಜಲ್ಪುರ ಹೋಗಾಗ ಒಂದು ಲೆಫ್ಟಿಗೆ ಒಂದು ಕರಿ ಮ ಅದು ಯಾರು ಕಟ್ಟಿ?
ಹೌದು,
ನಿಜಾಮ. ಕಲಿಕೇರಿ ಒಳಗೆ ನಮ್ಮ ದೇವಸ್ಥಾನಗಳ ಏನು ಇದು ವಿಘ್ನ ಮಾಡ್ಯಾರಲ್ಲ, ಇವರೆಲ್ಲ ನಿಜಾಮ್ ಶಾಹಿಗಳೇ ಮಾಡಿದ್ದು. ಅದಕ್ಕೆ ನಿಜಾಮ್ ಶಾಹಿಗಳ ಒಂದು ಶೋಷಣೆ ಎಲ್ಲಿ ಆಗೈತಿ ಅಲ್ಲಿ article three seventy one J ಅದು ಲಾತೂರ್ನಿಂದ ಹಿಡಿದು ನಮ್ಮ ಬಳ್ಳಾರಿವರೆಗೆ ಮಾಡ್ಯಾರ ಇಡೀ ತ್ರೀ ಸೆವೆಂಟಿ ಒನ್.
ಅಲ್ಲಿ
ನಮ್ಮದು ಸೂಕ್ತದ. ನಾವು ಹೇಳಿದ್ವಿ ಅವಾಗ, ನಾವು ಪ್ರಧಾನ ಉಪ ಪ್ರಧಾನಮಂತ್ರಿ ಅದ್ವಾನಿಯವ್ರು ನಾವು ಮನವಿ ಕೊಟ್ಟಿದ್ವಿ, ಆದ್ರೆ ಅದು ಆಗಲಿಲ್ಲ. ಈ ಯಾರು ಹೋರಾಟ ಮಾಡ್ತಿದ್ರು ನಾವು ಬೆಂಬಲ ಕೊಡ್ತೀವಿ ಅವ್ರಿಗೆ.
ಅಲ್ಲ, ಇದ್ದದ್ದನ್ನೇ ತೆಗಿಲಿಕ್ಕೆ ಪ್ರಯತ್ನ ನಡೀತಿದೆ, ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರೆ ಪ್ರತ್ಯೇಕ ರಾಜ್ಯ ಮಾಡಬೇಕಾಗುತ್ತೆ ನಾವು ಕಲ್ಯಾಣ ಕರ್ನಾಟಕ.
ಏ ಇಲ್ಲ ಇಲ್ಲ, ತೆಗಿಲಾಕ ಸಾಧ್ಯನೇ ಇಲ್ಲ. ಅದು ಇದ್ದಿದ್ದು ಇರಲಿ, ಅಲ್ಲಿ ಜನರಿಗೆ ಒಳ್ಳೇದಾಗಲಿ. ಅದ್ರ ಜೋಡ ಬಿಜಾಪುರ ಜಿಲ್ಲೆ ಸೇರ್ಸಲಿ.
Yes sir.